ದೇವಕಿಗೆ ಸಂತಸವನೀಯುವ ನಂದ ಗೋಪನ ಕಂದನೆ, ವೃಂದವನದೊಳು ಮುದದಿ ನೆಲೆಸಿದ ಗೋಕುಲದ ತಂಗದಿರನೆ, ಕಂದ ಫಲಗಳ ಸವಿದವನೆ ಲೋಕೈಕ ಸುಂದರ ಮೂರುತಿ, ಹಸುಗಳನೆ ಕಾಯ್ದವನೆ ಎಲ್ಲರೂ ಮಣಿದ ಪಾದವು ನಿನ್ನದು, ಪಾರ್ಥನಿಗೆ ಸಾರಥ್ಯ ವಹಿಸಿದೆ ಕೈಲಿ ಕೂರಸಿ ನಂದಕ, ಚಂದನದಿ ಚೆಲುಗೊಂಡ ದೇಹನೆ ಚೆಲುವೆಯರ ಮನದನ್ನನೇ, ತಾವರೆಯ ನಡುವೆ ಸಳಿ ನಂದದಿ ಚೆಲುವ ಕಣ್ಗಳ ಚನ್ನನೆ, ಮಂದರವ ಹೊತ್ತವನೇ ಓಹೋ ವಂದಿಸುವೆ ಗೋವಿಂದನೇ, ಪ್ರಳಯ ಕಾಲದ ಕಪ್ಪು ಕಡಲಲಿ ಮೀನರೂಪದಿ ವಿಹರಿಸಿ ವೇದಗಳ ತಂದಿತ್ತ ನಾಥನೆ ನಿನಗೆ ಮಣಿವನು ನಾಲ್ಮೊಗಂ, ಕೂರ್ಮ ರೂಪವ ತಳೆದು ಬೆನ್ನಲಿ ಮಂದರಾದ್ರಿಯ ಧರಿಸಿದೆ, ಎಲ್ಲ ಲೋಕಗಳನ್ನು ಹೊತ್ತಿಯ ನೀನು ಸುರರಿಗೂ ಆಸರೆ, ತಳೆದು ಸೂಕರದಂಥ ರೂಪವ ದಾನವನ ತರಿದಾತನೇ, ಭೂಮಿಯನು ಹೊತ್ತವನೇ ನೆಲೆಸಿವೆ ಯಜ್ಞಗಳು ನಿನ್ನಂಗದಿ, ಓ ದೇವ ನರಸಿಂಹ ರೂಪನೇ, ಓ ದೇವ ನರಸಿಂಹ ರೂಪನೆ ರಿಪುವ ಸೀಳಿದ ವೀರನೇ, ಎಲ್ಲ ಭಯವನು ಕಳೆವ ನೀನಲ ಸಗ್ಗಿಗರ ಸಂಬಂಧಿಕ, ಚೆಲುವ ವಾಮನ ರೂಪ, ಚೆಲುವ ವಾಮನ ರೂಪ ವಿಪ್ರರ ವಟುವಿನಂತವತರಿಸಿದೆ, ದೈತ್ಯ ಕುಲ ಸಂಹಾರ ನೀನಲ ಸುರರ ಸೌಖ್ಯದ ಕಾರಣ, ಭೃಗುಕುಲೋತ್ತಮ ಕೊಡಲಿ ರಾಮನೆ ಬೆಳಗುತಿಹ ತೇಜಸ್ವಿಯೇ, ಕ್ಷತ್ರಿಯರ ಕುಲ ತರಿದ ವೀರನೆ ನಿನ್ನ ಕಿಂಕರ ಶಂಕರ, ರಘುಕುಲೋದ್ಭವ ರಾಮಚಂದ್ರನೆ ರಾಕ್ಷಸರ ಸಂಹಾರನೆ, ನೀನು ಹನುಮನ ಸ್ವಾಮಿ ಸೀತೆಯ ಬಗೆಯ ಕದ್ದ ಮನೋಹರ. ದೇವಕಿಯೊಳವತರಿಸಿರುವ ಲೋಕೈಕ ಸುಂದರ ಮೂರುತಿ, ರುಕ್ಮಿಣಿಯ ಕೈ ಹಿಡಿದ ನೀನಲ ಪಾಂಡವರ ಹಿತ ಬಾಂಧವ. ದೈತ್ಯರಿಗೆ ಮೋಹವನು ಭರಿಸಿದ ನಿತ್ಯ ಸುಖದಾತಾರನೇ, ಬುದ್ಧ ರೂಪನೆ ದೇವನೀನಲ ತಿಳಿವ ಕರುಣಿಸುವಾತನೇ. ದುಷ್ಟ ಕುಲವನು ತರಿದು ಕೊಲ್ಲುತ ಧರ್ಮವನು ಬೆಳಗಿಸುತ್ತಲೇ, ಕೃತಯುಗಕ್ಕೆ ಬೀಜವನು ಬಿತ್ತುವ ಕಲ್ಕಿ ರೂಪನೆ ವಂದನಂ. ಮಧ್ವ ಮುನಿ ಬರೆದಂತ ದೇವನ ಗುಣವ ಹಾಡುವ ಗೀತವು, ತಾಪಗಳ ಪರಿಹರಿಸಿ ಮಂಗಳ ನಿತ್ಯ ಸುಖವನ್ನೀವುದು. ತಾಪಗಳ ಪರಿಹರಿಸಿ ಮಂಗಳ ನಿತ್ಯ ಸುಖವನ್ನೀವುದು. ತಾಪಗಳ ಪರಿಹರಿಸಿ ಮಂಗಳ ನಿತ್ಯ ಸುಖವನ್ನೀವುದು. ದೇವಕಿಗೆ ಸಂತಸವನೀಯುವ ನಂದಗೋಪನ ಕಂದನೆ, ವೃಂದಾವನದೊಳು ಮುದದಿ ನೆಲೆಸಿದ ಗೋಕುಲದ ತಂಗದಿರನೆ. ಕಂದ ಫಲಗಳ ಸವಿದವನೆ ಲೋಕೈಕ ಸುಂದರ ಮೂರುತಿ, ಹಸುಗಳನೆ ಕಾಯ್ದವನೆ ಎಲ್ಲರೂ ಮಣಿದ ಪಾದವು ನಿನ್ನದು. ಪಾರ್ಥನಿಗೆ ಸಾರಥ್ಯ ವಹಿಸಿದೆ ಕೈಲಿ ಪೂರಸಿ ನಂದಕ, ಚಂದ್ರನದಿ ಚೆಲುಗೊಂಡ ದೇಹನೆ ಚೆಲುವೆಯರ ಮನದನ್ನನೇ. ತಾವರೆಯ ನಡುವೆ ಸಳಿನಂದದಿ ಚೆಲುವ ಕಣ್ಗಳ ಚನ್ನನೆ, ಮಂದರವ ಹೊತ್ತವನೇ ಓಹೋ ವಂದಿಸುವೆ ಗೋವಿಂದನೇ. ಪ್ರಳಯ ಕಾಲದ ಕಪ್ಪು ಕಡಲಲಿ ಮೀನರೂಪದಿ ವಿಹರಿಸಿ, ವೇದಗಳ ತಂದಿತ್ತ ನಾಥನೆ ನಿನಗೆ ಮಣಿವನು ನಾಲ್ಮೊಗಂ. ಕೂರ್ಮ ರೂಪವ ಕಳೆದು ಬೆನ್ನಲಿ ಮಂದರಾದ್ರಿಯ ಧರಿಸಿದೆ, ಎಲ್ಲ ಲೋಕಗಳನ್ನು ಹೊತ್ತಿಯ ನೀನು ಸುರರಿಗೂ ಆಸರೆ. ತಳೆದು ಸೂಕರದಂಥ ರೂಪವ ದಾನವನ ತರಿದಾತನೇ, ಭೂಮಿಯನು ಹೊತ್ತವನೇ ನೆಲೆಸಿವೆ ಯಜ್ಞಗಳು ನಿನ್ನ.